ಕುರಿ ಶೆಡ್ಗೆ ಬೆಂಕಿ, ನಲವತ್ತು ಕುರಿಗಳು ಸಜೀವ ದಹನ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಭೀಕರ ಅಗ್ನಿ ದುರಂತ ಸಂಭವಿಸಿದ್ದು, ಆಕಸ್ಮಿಕವಾಗಿ ಕುರಿ ಶೆಡ್ಗೆ ಬೆಂಕಿ ಬಿದ್ದ ಪರಿಣಾಮ ಸುಮಾರು ನಲವತ್ತು ಕುರಿಗಳು ಸಜೀವ ದಹನವಾಗಿದೆ. ಇದರಿಂದ ರೈತರಿಗೆ ಅಪಾರ ನಷ್ಟ ಉಂಟಾಗಿದೆ. ಈ ದುರದೃಷ್ಟಕರ ಘಟನೆಯು ಗುರುವಾರ ಬೆಳಗಿನ ಜಾವ ಮೂರು ಗಂಟೆಯ ಸಮಯದಲ್ಲಿ ನಡೆದಿದ್ದು, ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿ ಗ್ರಾಮ ಪಂಚಾಯಿತಿಯ ವರ್ತನಹಳ್ಳಿ ಗ್ರಾಮದ ತಿಮ್ಮಯ್ಯ ಎಂಬ ರೈತರಿಗೆ ಸೇರಿದ ಕುರಿ ಶೆಡ್ಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ್ದು, ಕ್ಷಣಾರ್ಧದಲ್ಲಿ ಶೆಡ್ ಬೆಂಕಿಯ ಕೆನ್ನಾಲಿಗೆಗೆ ಆಹುತಿಯಾಗಿದೆ. ಬೆಂಕಿ ಕಾಣಿಸಿಕೊಂಡ ಕೂಡಲೇ ಸಾರ್ವಜನಿಕರು ಬೆಂಕಿ ನಂದಿಸಲು ಹರಸಾಹಸಪಟ್ಟರು. ಆದರೆ ಅಷ್ಟರಲ್ಲೇ ಬಹುತೇಕ ಕುರಿಗಳು ಸುಟ್ಟು ಕರಕಲಾಗಿದ್ದವು. ಸುಮಾರು ನಲವತ್ತು ಕುರಿಗಳು ಸಾವನ್ನಪ್ಪಿವೆ.
వీళ్ళు ఉరికిస్తే అందరు న్యూస్ తహసీల్దార్కి
ముప్పై నలభై ముప్పై నలభై ఉంది.
ಒಳ್ಳೆ ರಾಮಸ್ತಾರ್ పంపిస్తుంది. ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಇದು ವರ್ತನಹಳ್ಳಿ ಗ್ರಾಮ, ನಂಬೇಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವುದು. ರಾತ್ರಿ ಒಂದು ಮುಕ್ಕಾಲರಿಂದ ಎರಡು ಗಂಟೆ ಹೊತ್ತಿನಲ್ಲಿ ಯಾರೋ ಕಿಡಿಗೇಡಿಗಳು ಪೆಟ್ರೋಲ್ ಹಾಕಿ ಈ ಒಂದು ಕುರಿ ಶೆಡ್ಗೆ ಬೆಂಕಿ ಹಾಕಿಬಿಟ್ಟಿದ್ದಾರೆ ಸರ್. ಸುಮಾರು ಅಂದರೆ ಮೂವತ್ತಕ್ಕಿಂತ ಹೆಚ್ಚು ಕುರಿಗಳು ಆ ಬೆಂಕಿಯಲ್ಲಿ ಬೆಂದು ಸುಟ್ಟೋ ಸುಟ್ಟೋಗ್ಬಿಟ್ಟಿದೆ ಸರ್. ಇನ್ನು ಮಿಕ್ಕಿದ ಕುರಿಗಳು ಸ್ವಲ್ಪ ಗಾಯಗಳಾಗಿ ಅದರಲ್ಲಿ ನರಳಾಡ್ತಾ ಇದೆ ಸರ್. ಯಾರಂತೂ ಗೊತ್ತಿಲ್ಲ, ಈ ಥರ ಆಗಿದೆ ಸರ್ ವರ್ತನಹಳ್ಳಿ ಗ್ರಾಮದಲ್ಲಿ.
ಕುರಿಗಳ ಮೇಲೆ ಇನ್ಸೂರೆನ್ಸು ಇಲ್ಲಾಂದ್ರೆ ಲೋನ್ ಅಂತಂದ್ರೆ ಏನಾದರೂ ಇದೆಯಾ?
ಕುರಿಗಳ ಲೋನ್ ಏನಿಲ್ಲ ಸರ್, ಇನ್ಸೂರೆನ್ಸ್ ಏನೂ ಇಲ್ಲ.
ಹಾಂ, ಪೊಲೀಸವ್ರು ಏನಾದರೂ ಬಂದಿದ್ದರಾ?
ಪೊಲೀಸರು ಬಂದು one one two.
ಹಾಂ sir, one one two one one two police ಅವ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಬಂದು ವರದಿ ತಗೊಂಡು ಹೋಗಿದ್ದಾರೆ. ಈಗ ತಹಸೀಲ್ದಾರ್ ಸರ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಅವರು ನಾವು ಇವಾಗ ಬರ್ತಾ ವಿಸಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಆರ್ ಎ ಮಂಜು ಸರ್ಗೂ ಇನ್ಫಾರ್ಮ್ ಮಾಡಿದ್ವಿ. ಅವರು ಬರ್ತೀವಿ, ಬರೋವರೆಗೂ ಅವೆಲ್ಲ ಎತ್ತಬೇಡ, ಹಂಗೆ ಇಟ್ಟಿವಿ ಅಂದರು. ಈಗ ಪಂಚಾಯತಿ ಪಿ ಡಿ ಒ ಆಫೀಸರ್ಸ್ಗೂ ಇನ್ಫಾರ್ಮ್ ಮಾಡಿದ್ವಿ ಸರ್. ಈಗ ಅವರೂ ಬರ್ತಾ ಇದ್ವಿ ಅಂತ ಹೇಳಿದ್ದಾರೆ ಸರ್. ಅದೇ ಈ ಥರ ಆಗಿರೋದ್ರಿಂದ ತುಂಬ ದುಃಖದಲ್ಲಿ ಇದ್ದಾರೆ ಸರ್. ಬಡ ಬಡವರು ಕೂಲಿ ಮಾಡಿಕೊಂಡು ಕುರಿಗಳ ಜೀವನ, ಕುರಿಗಳು ಸಾಕೊಂಡು ಜೀವನ ಮಾಡ್ತಿದ್ರು. ಈಗ ಈ ಥರ ಒಂದು ಪರಿಸ್ಥಿತಿ ಮಾಡಿದ ಆಗಿದೆ ಸರ್. ಈಗ ದಯವಿಟ್ಟು ಅದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿ ನಾವೆಲ್ಲ ಸೇರಿ ಮನವಿ ಮಾಡ್ಕೊತಾ ಇದ್ದೀವಿ.